ಹೊಂದಾಣಿಕೆ ಮಾಡಲಿಕ್ಕೆ ಯಾವತ್ತೂ ಕೂಡ ನಾನು ಅದರಲ್ಲಿ ತೊಡಗಿಸ್ಕೊಳ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಇವತ್ತು ಇನ್ನು ಏನ್ ಕಾರ್ಯಕ್ರಮ ಇದೆ, ಈಗಾಗಲೇ ನಿಮ್ಗೆಲ್ಲ ಗೊತ್ತಿರುವಂತೆ ಈಗ ಅಧ್ಯಕ್ಷರಿದ್ದಾರೆ. ಬಹುಶಃ ಈಗಿನ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಮ ಸನ್ಮಾನ್ಯ ನಮ್ಮ ಕಾಂಗ್ರೆಸ್ ಪಕ್ಷದ ಸನ್ಮಾನ್ಯ ಸಿದ್ದರಾಮಯ್ಯರನ್ನ ಮುಖ್ಯಮಂತ್ರಿಯಾಗಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಯಾಗಿ ಇರ್ತಕ್ಕಂಥ ಒಂದು ಸರ್ಕಾರದಲ್ಲಿ ಯಾವತ್ತೂ ನಿರಂತರ ನಡೀತಾ ಇರ್ತದೆ. ಅದರಲ್ಲಿ ಗ್ಯಾರಂಟಿಗಳು ವಿಶೇಷವಾಗಿ ಇಂಥ ಒಂದು ಪರಿಶಿಷ್ಟ ಪಂಗಡ, ಪರಿಶಿಷ್ಟ ಜಾತಿ, ಹಿಂದುಳಿದ ವರ್ಗಗಳಿರ್ತಕ್ಕಂಥ ಈ ಒಂದು ಏನಮ್ಮ ಬಂದಿಲ್ಲ ಅಂತ ಕೇಳಿದ್ದಾರೆ. ಇಡೀ ಇಡೀ ರಾಜ್ಯದಲ್ಲಿ ಎಲ್ಲ ಬೇಕಾಗಿ ಎಲ್ಲ ಕೊಟ್ಟಿರ್ತಕ್ಕಂಥದ್ದು ಜೂನ್ವರೆಗೂ ಅಂದ್ರೆ ತಿಪ್ಪೇಸ್ವಾಮಿ ಎಲ್ಲ ಜೂನ್ ಜುಲೈ ಮೂರ್ ಮೂರ್ ತಿಂಗಳು ಒಂದೇ ಸಾರಿ ಬರುತ್ತಲ್ಲ, ಹಾ ಕೆಲಸಗಳಿಲ್ಲ ಅಂತ ಹೇಳಿ ನಮ್ಮ ದುಡ್ಡು ಬರ್ತದೆ. ಯಾರಾದ್ರೂ ಅದನ್ನು ಮಾತಾ ಬೇರೆಯವರೆಲ್ಲ ಹೊಟ್ಟೆ ತುಂಬಿ ಇರ್ತಕ್ಕಂಥದ್ದು ಅಂತ ಹೇಳೋರು ಯಾರು ಬೇಡ. ಆ ಕರೆಂಟ್ ಬೇಡ, ಕರೆಂಟ್ ಚಾರ್ಜ್ ನಾವು ಕಟ್ತೀವಿ, ಅಕ್ಕಿನೂ ಬೇಡ ನಮ್ಮ ಹತ್ರ ಇದೆ ಅಂತ ಅನ್ನೋರು ಮಾತ್ರ ಅದನ್ನ ಹೇಳ್ತಾರೆ. ಈಗಾಗ್ಲೇ ಇದೇನು ನಮ್ಮ ಆ ಒಂದು ಹಿಂದುಳಿದ ವರ್ಗಗಳ ಆಯೋಗದಿಂದ ಸಾಮಾಜಿಕ ಮತ್ತು ಆರ್ಥಿಕ ಸರ್ವೆ ನಡೀತಾ ಇದೆ. ಅದಕ್ಕೆ ತಾವೆಲ್ಲರೂ ಭಾಗವಹಿಸಿ. ಕಾರಣ ಇಷ್ಟನೇ, ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಟೀಕೆ ಮಾಡ್ಬೋದು. ಸರ್ಕಾರದ ಉದ್ದೇಶ ಯಾರೆಲ್ಲ ಯಾವ್ಯಾವ ಜಾತಿನಲ್ಲಿ, ಯಾವ್ಯಾವ ಧರ್ಮದಲ್ಲಿ, ಜೊತೆಗೆ ಯಾವ್ಯಾವ ವ್ಯವಸ್ಥೆನಲ್ಲಿ ಇದ್ದಾರೆ, ಅವರ ಆರ್ಥಿಕ ಪರಿಸ್ಥಿತಿ ನೋಡಿ. ನೀವು ಎರಡು ತಿಂಗಳು ಬಂದ್ರೆ ಇಡೀ ರಾಜ್ಯದಲ್ಲೆಲ್ಲ, ಇಡೀ ದೇಶದಲ್ಲೇ ಮೊದಲನೇದಾಗಿ ಇಂಥ ಗ್ಯಾರಂಟಿಗಳನ್ನ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಚುನಾವಣೆ ಸಂದರ್ಭದಲ್ಲಿ ಹೇಳ್ತಾರೆ. ಆದ್ರೆ.